ಮಾಡಿ ಮಾಡಿ ಸಾಕಾಯ್ತು. ಕತ್ಲೆಗೆ ಒಳ್ಳೆ ಇಕ್ಕಟ್ಟಿಗೆ ಸಿಕ್ಕಾಕೊಂಡ್ಬಿಟ್ಟಿದೆ ಅಣ್ಣ. ದಯವಿಟ್ಟು ನಿನ್ನ ಕಾಲು ಮುಗಿತೀನಿ, ನನಗೆ ಒಂದೇ ಒಂದು ಹೆಲ್ಪ್ ಮಾಡಿಬಿಡೋಣ ಸಾಕು, ನಿನ್ನ ಸಾಯತಕ ಮರೆಯಲ್ಲ.
ಹಾಂ, ಏನು ಹೇಳಿ?
ಏ ಗಾಡಿ ಪಂಚರ್ ಆಗ್ಬಿಡೈತೆ, ಏ ಗಮ್ ಬಾಟ್ಲು ಆಗೋಗ್ಬಿಡೈತೆ
ಹಾಂ ಹಾಂ
ಅಣ್ಣ, ಗಾಡಿ ಪಂಚರ್ ಆಗೋಗೈತೆ, ಪಂಚರ್ ಅಂಗಡಿ ಮುಂದೆ ನಿಲ್ಸಿದ್ದೀನಿ.
ಹಾಂ ಹಾಂ.
ಇದು ಗಮ್ ಬಾಟ್ಲು ಆಗೋಗ್ಬಿಡೈತೆ, ಒಂದೇನು ಒಂಚೂರು ಗಮ್ ಬಾಟ್ಲು ಬೇಕಲ್ಲ ಅಣ್ಣ, ಇಲ್ಲಿ ನಿಲ್ಸಿದ್ದೀನಿ ಗಾಡಿ.
ಫೆವಿಕ್ವಿಕ್ ಆಗುತ್ತಾ?
ಹ್ಞೂ, ಫೆವಿಕ್ವಿಕ್ ಆಗುತ್ತೆ
ಎಲ್ಲಿದ್ರೆ?
ಅಣ್ಣ. ಇಲ್ಲಣ್ಣ, ಇದು ಪಂಚರ್ ಅಂಗಡಿ ತವ
ಇಲ್ಲಿ ಯಾವ ಊರಾಗೆ?
ಇಲ್ಲಿ ಚಾರ್ಮುಡಿ ಘಾಟಾಗೆ ರೈಲು ಪಂಚರ್ ಆಗೋಗ್ಬಿಟ್ಟಿತ್ತು
ಹಾಂ
ಅಣ್ಣ. ಇಲ್ಲಿ ಇದು ಧರ್ಮಸ್ಥಳಕ್ಕೆ ಹೋಗ್ತಾ ಇದ್ದೆ, ಕುಕ್ಕೆ ಸುಬ್ರಹ್ಮಣ್ಯಕ್ಕೆ, ಅಲ್ಲಿ ಘಾಟ್ ಸೆಕ್ಷನ್ ಪಂಚರ್ ಆಗೋಗ್ಬಿಟ್ಟಿತ್ತು.
ಹಾಂ
ಅಲ್ಲಿ ಪಂಚರ್ ಅಂಗಡಿ ತಾವ ನಿಲ್ಸವ್ರೆ, ಟೈರ್ ಬಿಚ್ಚಿದೀವಿ ರೈಲಲ್ಲಿ
ಹಾಂ
ಅಣ್ಣ. ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗ್ತಾ ಇದ್ದೆ, ರೈಲ್ ಪಂಚರ್ ಆಗೋಯ್ತು, ವೀಲ್ ಬಿಚ್ಚಿದೀವಿ, ಪಂಚರ್ ಅಂಗಡಿಗೆ ತಗೊಂಬಂದಿದ್ದೀವಿ.
ಹಾಂ ಹಾಂ.
ಈಗ ಪಂಚರ್ ಆಗ ಗಮ್ಮಿಲ್ಲ ಕಣಣ್ಣ, ಪಂಚರ್ ಹಾಕಕ್ಕೆ ಒಂಚೂರು ಗಮ್ ತಗೊಂಬರ್ತೀಯ
ಸ್ವಾಮಿ, ನಮ್ಮದು ಇದು ತುಮಕೂರು, ತುಮಕೂರು ಡಿಸ್ಟಿಕ್ಕು, ತುಮಕೂರು ತಾಲೂಕು, ತುಮಕೂರು ಗ್ರಾಮಾಂತರ ನಮ್ದು ಇಲ್ಲಿ. ಅದು ಕುಕ್ಕೆ ಸುಬ್ರಹ್ಮಣ್ಯ ಇರೋದು ಎಲ್ಲಿ? ನಾವು ತುಮಕೂರು, ಇಲ್ಲಿ ತುಮಕೂರು ತಾಲೂಕು ಸಿದ್ಧಗಂಗೆ ಮಠ, ಸಿದ್ಧಗಂಗೆ ಮಠ.
ಅಣ್ಣ? ರೈಲಾಗೆ ಅಲ್ಲಿಗೆ ಹೋಗಿ ಸತ್ಯ, ಅಲ್ಲಿ ಘಾಟ್ ಸೆಕ್ಷನ್ಗೆ ಪಂಚರ್ ಆಯ್ತು, ವೀಲ್ ಬಿಚ್ಕೊಂಡು ಇಲ್ಲಿ ಬಿಜಿಪಾಳ್ಯ ಸರ್ಕಲ್ ಮುನ್ನೂರ ಹತ್ರ ತಗೊಂಬಂದಿದ್ದೀವಿ ಪಂಚರ್ ಹಾಕ್ಸ್ಕೊಂಡು ಹೋಗಕ್ಕೆ.
ಹಾಂ ಹಾಂ ಹಾಂ. ಒಂದು ಸ್ವಲ್ಪ ತಡೀರಿ, ಮನಿಕೊಂಡಿದ್ದೆ ಅದು. ಏನು ಹೇಳಿ?
ಘಾಟ್ ಸೆಕ್ಷನ್ ಕುಕ್ಕೆ ಸುಬ್ರಹ್ಮಣ್ಯ ಘಾಟ್ ಸೆಕ್ಷನ್ಗೆ ಪಂಚರ್ ಆಗಿತ್ತು
ಹಾಂ
ರೈಲಲ್ಲಿ, ರೈಲ್ದು ಟೈರು,
ಹಾಂ
ಆ ಟೈರೆಲ್ಲ ವೀಕ್, ಇದು <coughs> ಟ್ಯೂಬ್ ವೀಕ್ ಆಗ್ಬಿಟ್ಟಿತ್ತು.
ಹಾಂ
ಈಗ ಅದನ್ನೇ ಉಚ್ಚಿ ಹೆಂಗೋ ಒಂದು ಹಾಕ್ತಿದ್ದೀನಿ. ಅವನ ಹತ್ರ ಟ್ಯೂಬ್ ಎಲ್ಲ ಐತೆ, ಕತ್ರಿಯಲ್ಲಿ ಕಟ್ ಮಾಡವನೆ. ಈ ಗಮ್ಮಿಲ್ಲ, ಅದಕ್ಕೆ ಒಂಚೂರು ಫೆವಿಕ್ವಿಕ್ಕು ಏನೋ ಇದ್ರೆ ತಾಮನ್ ಕೊಟ್ರೆ ಹಂಗೆ ಪಂಚರ್ ಹಾಕ್ಸ್ಕೊಂಡು ತಿರ್ಗಾ ಅಲ್ಲಿ ಘಾಟ್ ಸೆಕ್ಷನ್ ತಗೊಂಡೋಗಿ ಫಿಟ್ ಮಾಡ್ಕೊಂಡ್ಬಿಡ್ತೀವಿ.
ಹಾಂ. ಇದು ಮಾರುತಿ ಟಾಕೀಸ್ ನೋಡಿದ್ರಾ?
ಹ್ಞೂ,
ಮಾರುತಿ ಟಾಕೀಸ್ ಹಿಂಭಾಗ ಗಣೇಶನ ಪೆಂಡೋಲು ಹಿಂಭಾಗ, ಮಾರುತಿ ಟಾಕೀಸ್ ಹಿಂಭಾಗ ಗಣೇಶನ ಪೆಂಡೋಲ್ ಹಿಂಭಾಗ ಅಲ್ಲಿ ಪಂಚರ್ ಅಂಗಡಿ ಐತೆ ನೋಡ್ರಿ, ಅಲ್ಲಿ ಹಾಕ್ತೀರಿ ಅಲ್ಲಿ.
ನಾವು ಅಲ್ಲೇ ಹಾಕ್ಸಿರೋದು.
ಹಾಂ,
ಈಗ ಅಲ್ಲಿ ಇದು ಗಮ್ ಆಗೋಗ್ಬಿಡತ್ತೆ ಕಣಣ್ಣ ನಮ್ಮ ಹತ್ರ.
ಖಂಡಿತ ಸ್ವಾಮಿ, ಬೆಳಗ್ಗೆ ಟೈಮ್ ಆಯ್ತು ಬರುವೆ ನಾನು, ಈಗ ಬರೋಕ್ಕಾಗಲ್ಲ. ಈ ಚಿಲ್ಲರೆ ಅಂಗಡಿಗಳಿಗೆಲ್ಲ ಸಿಗ್ತದೆ ನೋಡ್ರಿ ಗಮ್ಮು, ಬೇಕಾದ್ರೆ ಕೇಳಿದ್ರೆ ಕೊಡ್ತಾರೆ. ಅದು ಅದೇ ಬೀಡಿ ಬೆಂಕಿ ಪಟ್ಟಣ ವ್ಯಾಪಾರ ಮಾಡ್ತಾರಲ್ಲ, ಅಲ್ಲೆಲ್ಲ ಸಿಗುತ್ತೆ ಗಮ್ಮು.
ಅಲ್ಲಿ ಸಿಗುತ್ತೆ ಗಮ್ಮು
ಎಲ್ಲ ಯಾವ ಅಂಗಡಿ ಕೇಳಿದ್ರು ಫೆವಿಕ್ವಿಕ್ ಕೊಡ್ರಿ ಅಂತಂದ್ರೆ ಕೊಡ್ತಾರೆ.
ಅಣ್ಣ. ಅಲ್ಲಿ ರೈಲಾಗೆ ದೇವಸ್ಥಾನಕ್ಕೆ ಹೋಗಿ ಜನಗಳು ಮಂಗ್ಳೂರ್ಗೆ ಹೋಗೋರು ದೇವಸ್ಥಾನಕ್ಕೆ ಹೋಗೋರು ಘಾಟ್ ಸೆಕ್ಷನ್ ನಿಂತ್ಕೊಂಡ್ಬಿಟ್ರೆ ಕತ್ಲೆ, ರೈಲ್ ಪಂಚರ್ ಆಗೋಗ್ಬಿಡೈತೆ,
ಹಾ,
ರೈಲ್ ಪಂಚರ್ ಆಗೋಗ್ಬಿಡೈತೆ.
ರೈಲು
ಹ್ಞೂ
ರೈಲ್ ಪಂಚರ್ ಆಯ್ತಾ?
ಈ ಅಣ್ಣ ಏನು ಹಿಂಗೆ ಅಣ್ಣ ಆವಾಗಲಿಂದ ಏನು ನಾವು
ಏಯ್ ನಿಮ್ಮ ಅಮ್ಮ ತುಳಿ. ಹಲೋ ಓಯ್,
ಹಲೋ ಅಣ್ಣ, ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗ್ತಾ ಇದ್
ನಾವು ಮಾತಾಡಿ ಮಾತಾಡಿ 15 ಮಾತ್ರ ನಿಮ್ಗೆ ಹಂಗಾತಲ್ಲ ದಿನ. ಇವ್ ತಾಯಿನ ಹಾಕ್ಯ ಇವ್ರ ಅಮ್ಮರು ಯಾವ ಸೂಳೆ ಮಗ್ ಕೊಟ್ಟ ಇವ್ರಿಗೆ ನಂಬರ?
ಅಣ್ಣ, ಕುಕ್ಕೆ ಸುಬ್ರಹ್ಮಣ್ಯಕ್ಕೆ ಹೋಗ್ತಾ ಇದ್ವು.
ಓಯ್ ಮುಚ್ಕೊಂಡಿದ್ದೆ, ರೈಲ್ ಪಂಚರ್ ಆಗ್ತದ ನಿಮ್ಮ
ಆ?
ಆಲ್ಟು ಕುಡೀರಿ ನಿಮ್ಮ ಅಮ್ಮನ್ನಾಗಿ ನಮ್ಗೆ ಯಾಕೆ ತಲೆ ತಿಂದು ನಮ್ಮನ್ನ ತಲೆನೋವು ಬರಂಗ್ ಮಾಡ್ತೀರಾ? ಟ್ರೈನ್ ಎಲ್ಲ ಪಂಚರ್ ಆಯ್ತು ನೋಡಿ, ನಾನು ಆಗ್ಲಿಂದ ಇದೇನಪ್ಪ ಅಂತ ಅಂತೀನಿ. ಟ್ರೈನ್ ಪಂಚರ್ ಆಗ್ತೈತಾ? ಕಬ್ಬಣದ ಆಡುವ ಕಬ್ಬಣದ ಟೈರ್ ಅಲ್ವಾ?